ಹಾಯ್, ಹಲೋ, ನಮಸ್ಕಾರ friends, welcome back to TECHNO-KANNADA YouTube channel. ನಾನು ಸುನಿಲ್. ನನ್ನ TECHNO-KANNADA channel ಕೊನೆಗೂ 1000ದ ಗಡಿಯನ್ನು ದಾಟಿದೆ. ನನ್ನ ಚಾನಲ್ನ ವಿಡಿಯೋಗಳನ್ನ ನೋಡಿ ಪ್ರೋತ್ಸಾಹಿಸಿದ ನಿಮಗೆಲ್ಲರಿಗೂ ಹೃದಯದಾಳದಿಂದ ಧನ್ಯವಾದಗಳು. ನಿಮ್ಮ ಪ್ರೋತ್ಸಾಹ ಸಹಕಾರ ಹೀಗೇ ಇರಲಿ. ಈ ಸಾವಿರದಲ್ಲಿರುವ ಕುಟುಂಬ ಮತ್ತಷ್ಟು ಬೆಳೆಯಲಿ ಅಂತ ಆಶಿಸ್ತೀನಿ. ಗೃಹಲಕ್ಷ್ಮಿಯ ಆರನೇ ಕಂತಿನ ಹಣ ಇಂಥವರಿಗೆ ಹಾಕೋದಿಲ್ಲ ಅಂತ ಸರ್ಕಾರ ಅಧಿಕೃತವಾಗಿಯೇ ತಿಳಿಸ್ತಾ ಇದೆ. ಹಾಗಾದರೆ ಎಂಥವರಿಗೆ ಗೃಹಲಕ್ಷ್ಮಿಯ ಹಣ ಹಾಕೋದಿಲ್ಲ ಅಂತಿದೆ ಸರ್ಕಾರ ಅನ್ನುವ ಸಂಪೂರ್ಣವಾದ ಮಾಹಿತಿಯನ್ನು ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಮಾಹಿತಿ ಇಷ್ಟ ಆದರೆ ಮಾತ್ರ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇನ್ನು ಮುಂದೆ ಈ ಆರನೇ ಕಂತಿನಿಂದ ಗೃಹಲಕ್ಷ್ಮಿ ಹಣ ಇಂಥವರಿಗೆ ಹಾಕೋದಿಲ್ಲ ಅಂತ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ತಿಳಿಸಿದ್ದಾರೆ. ಹಾಗಾದರೆ ಯಾರು ಅಂತವರು? ಈಗಾಗಲೇ ನಿಮಗೂ ಗೊತ್ತಿದೆ, ಸುಳ್ಳು ದಾಖಲೆಗಳನ್ನು ನೀಡಿ ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿ ಸಲ್ಲಿಸಿದ 80,000 ಅರ್ಜಿಗಳನ್ನು ಸರ್ಕಾರ ಪತ್ತೆ ಮಾಡಿತ್ತು. ಅದನ್ನು ರಿಜೆಕ್ಟ್ ಮಾಡಿದ್ದೀವಿ, ಡಿಲೀಟ್ ಮಾಡ್ತೀವಿ ಅಂತಲೂ ಹೇಳಿತ್ತು. ಈ 80,000 ಅರ್ಜಿಗಳೇನಿದೆ ಅದೆಲ್ಲವೂ ಸರ್ಕಾರಿ ಕೆಲಸದಲ್ಲಿರುವವರು, GST tax pay ಮಾಡ್ತಾರಲ್ಲ ಅಂಥವರದು. ಸರ್ಕಾರ ಏನು ಹೇಳಿತು? ಒಂದು ಮನೆಯಲ್ಲಿ ಯಾರಾದರೂ ಒಬ್ಬರು ಸರ್ಕಾರಿ ಕೆಲಸದಲ್ಲಿದ್ದರೂ ಅವರು ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿ ಸಲ್ಲಿಸೋ ಹಾಗಿಲ್ಲ. ಹಾಗೆ ಒಂದು ಮನೆಯಲ್ಲಿ ಗಂಡ ಟ್ಯಾಕ್ಸ್ ಪೇಯರ್ ಆಗಿದ್ರೆ ಹೆಂಡತಿ ಅರ್ಜಿ ಸಲ್ಲಿಸೋ ಹಾಗಿಲ್ಲ ಗೃಹಲಕ್ಷ್ಮಿ ಯೋಜನೆಗೆ ಅಂತ ಹೇಳಿತ್ತು ಅಲ್ವಾ? ಈಗ ಸುಳ್ಳು ದಾಖಲೆಗಳನ್ನು ನೀಡಿದ ಅಂತ 80,000 ಅರ್ಜಿಗಳನ್ನು ರಿಜೆಕ್ಟ್ ಮಾಡಿ ಡಿಲೀಟ್ ಮಾಡಿದೆ ಮಹಿಳಾ ಮತ್ತು ಮಕ್ಕಳ ಇಲಾಖೆ. ಆ ಸಮಯದಲ್ಲಿ ನಿಜವಾಗಿಯೂ ಈ ಯೋಜನೆಯ ಲಾಭ ಪಡೆಯಲು ಅರ್ಹತೆ ಇರುವ, ಅಂದರೆ ಸರ್ಕಾರಿ ಕೆಲಸದಲ್ಲಿಲ್ಲದ, ಟ್ಯಾಕ್ಸ್ ಪೇಯರ್ಸ್ ಆಗಿರದ 26,000 ಮಹಿಳಾ ಫಲಾನುಭವಿಗಳ ಅರ್ಜಿಗಳು ಸಹ ತಿರಸ್ಕಾರಗೊಂಡಿದೆ. ಈ ಮಹಿಳೆಯರು ಅವರ ಅರ್ಜಿ ಸ್ಥಿತಿಯನ್ನು ಪರಿಶೀಲಿಸಿದಾಗ ಅಲ್ಲಿ GST tax payer ಅಂತ ಬರ್ತಾ ಇದೆ. ಹಾಗಾಗಿ 26,000 ಮಹಿಳೆಯರಿಗೆ ಆರನೇ ಕಂತಿನ ಹಣ ಹಾಕೋದಿಲ್ಲ, ಆರನೇ ಕಂತಿನ ಹಣ ಸಿಗೋದಿಲ್ಲ ಅಂತ ಸರ್ಕಾರ ಹೇಳ್ತಿದೆ. ಹಾಗಾದ್ರೆ ಇನ್ನು ಮುಂದೆ ಯಾವ ಕಂತಿನ ಹಣವೂ ಸಿಗೋದಿಲ್ವಾ? ಸಚಿವ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಏನು ಹೇಳಿದ್ದಾರೆ ಅಂದ್ರೆ, ಇದು ಟೆಕ್ನಿಕಲ್ ಪ್ರಾಬ್ಲಮ್ನಿಂದ ಆಗಿದೆ, ಅದನ್ನು ಸರಿಪಡಿಸ್ತೀವಿ, ಯಾರಿಗೆಲ್ಲ ಹಣ ಬಂದಿಲ್ಲ ಈ ಟೆಕ್ನಿಕಲ್ ಪ್ರಾಬ್ಲಮ್ ಸರಿಯಾದ ನಂತರ ಹಣವನ್ನು ಹಾಕ್ತೀವಿ ಅಂತ ಹೇಳಿದ್ದಾರೆ. ಈಗ ಆರನೇ ಕಂತಿಂದು ಬಂದಿಲ್ಲ, ಏಳನೇ ಕಂತಿಂದು ಬಂದಿಲ್ಲ ಅಂದಾಗ ನೀವು ನಿಮ್ಮ ದಾಖಲೆಗಳೊಂದಿಗೆ ನಿಮ್ಮ ಹತ್ತಿರದ ತಾಲೂಕು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆನ ಭೇಟಿ ಮಾಡಿ ನಿಮಗೆ ಹಣ ಬರದೇ ಇರುವ ಬಗ್ಗೆ ಅಲ್ಲಿನ ಅಧಿಕಾರಿಗಳಿಗೆ ತಿಳಿಸಬೇಕಾಗುತ್ತೆ. ಅವರು ನೀವು ನಿಜವಾಗಿಯೂ ಟ್ಯಾಕ್ಸ್ ಕಟ್ಟೋರ, GST ಕಟ್ಟೋರ, ಸರ್ಕಾರಿ ಕೆಲಸದಲ್ಲಿರೋರ ಅಂತ ಚೆಕ್ ಮಾಡ್ತಾರೆ. ಒಂದು ವೇಳೆ ನೀವು ಸುಳ್ಳು ಹೇಳಿದರೆ ಸಿಕ್ಕಾಕೊಂಡು ಬಿಡ್ತೀರಿ, ನಿಜ ಹೇಳಿದರೆ ನಿಮ್ಮ ಸಮಸ್ಯೆಗೆ ಪರಿಹಾರ ಸಿಗುತ್ತೆ. ಇನ್ನು ಆ ರಿಜೆಕ್ಟ್ ಆದ 26,000 ಅರ್ಜಿಗಳಲ್ಲಿ ನಿಮ್ಮ ಹೆಸರು ಇದೆಯಾ ಅಂತ ನೀವು ಮೊಬೈಲ್ನಲ್ಲೇ ನೋಡಿ ಕನ್ಫರ್ಮ್ ಮಾಡ್ಕೋಬೋದು. ನೀವು ನಿಮ್ಮ ಬ್ರೌಸರ್ನಲ್ಲಿ ಮಾಹಿತಿ ಕಣಜ ಅಂತ ಟೈಪ್ ಮಾಡಿ ಸರ್ಚ್ ಕೊಡಿ. ಮೊದಲಿಗೆ ಒಂದು ವೆಬ್ಸೈಟ್ ಕಾಣುತ್ತಲ್ಲ ಮಾಹಿತಿ ಕಣಜ ಅಂತ, ಅದರ ಮೇಲೆ ಕ್ಲಿಕ್ ಮಾಡಿ.
ಈಗ ಇಲ್ಲಿ ನೆಕ್ಸ್ಟ್ ಪೇಜ್ನಲ್ಲಿ ಇಲಾಖೆಗಳು ಅಂತ ಇದೆಯಲ್ಲ, ಅಲ್ಲಿ ಇಲಾಖೆ ಹುಡುಕಿ ಅಂತ ಒಂದಿದೆ ಆಪ್ಷನ್. ಇಲಾಖೆ ಹುಡುಕಿ ಇಲ್ಲಿ ಅಂದರೆ ಸರ್ಚ್ ಮಾಡೋಕ್ಕೆ ಒಂದು ಆಪ್ಷನ್ ಇದೆ. ಅಲ್ಲಿ ನೀವು ಮಹಿಳಾ ಅಂತ ಹಾಕಿ ಸರ್ಚ್ ಕೊಟ್ಟರೆ ನೋಡಿ, ಇಲ್ಲಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಅಂತ ಇಲ್ಲಿ ಬಂದಿದೆ. ಅದರ ಮೇಲೆ ಕ್ಲಿಕ್ ಮಾಡಿ. ಈಗ ಮತ್ತೆ ಇಲ್ಲಿ ಎರಡು ಆಪ್ಷನ್ ಇದೆ. ಅದರ ಮೇಲೆ ಮೊದಲು ಫಸ್ಟ್ನೇದೊಂದು ಇದೆಯಲ್ಲ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, ಅದರ ಮೇಲೆ ಕ್ಲಿಕ್ ಮಾಡಿ. ಈಗ ಇಲ್ಲಿ Gruhalakshmi ಅಪ್ಲಿಕೇಶನ್ ಸ್ಟೇಟಸ್ ಅಂತ ಇದೆ, ಅದರ ಮೇಲೆ ಕ್ಲಿಕ್ ಮಾಡಿ. ಈಗ ನಿಮ್ಮ ರೇಷನ್ ಕಾರ್ಡ್ ನಂಬರ್ನ ಇಲ್ಲಿ ಹಾಕಬೇಕು. ನಾನಿಲ್ಲಿ ನಮ್ಮನೆ ರೇಷನ್ ಕಾರ್ಡ್ ನಂಬರ್ ಹಾಕ್ತಾಯಿದ್ದೀನಿ. ಇಲ್ಲಿ ನೋಡಿ, ಸ್ಟೇಟಸಲ್ಲಿ ಅಪ್ರೂವ್ಡ್ ಅಂತ ಇರಬೇಕು. ಈ ಸ್ಟೇಟಸಲ್ಲಿ ಅಪ್ರೂವ್ಡ್ ಅಂತ ಇದ್ದರೆ ನಿಮ್ಮದೇನು ಸಮಸ್ಯೆ ಇಲ್ಲ, ನಿಮಗೆ Gruhalakshmi ಹಣ ಬರುತ್ತೆ ಅಂತ. ಒಂದು ವೇಳೆ ಇಲ್ಲಿ ಅಪ್ರೂವ್ಡ್ ಅಂತ ಇರೋ ಜಾಗದಲ್ಲಿ ಟ್ಯಾಕ್ಸ್ ಪೇಯರ್ ಅಂತ ಇದ್ದರೆ, GST ಅಥವಾ ಟ್ಯಾಕ್ಸ್ ಪೇಯರ್ ಅಂತ ಏನಾದರೂ ಇದ್ದರೆ ನಿಮಗೆ ಹಣ ಬರಲ್ಲ. ಅದು ನಿಮ್ಮ ಸಮಸ್ಯೆ ಅಲ್ಲದೆ ಟೆಕ್ನಿಕಲ್ ಪ್ರಾಬ್ಲಮಿಂದನೂ ಆಗಿರ್ಬೋದು ಆ ರೀತಿ ಬರೋದು. ಆದರೆ ಈ ರೀತಿ ಇದ್ದಾಗ ನಿಮಗೆ ಹಣ ಬರೋದಿಲ್ಲ. ಸೊ ಈ ರೀತಿ ಬಂದರೆ ನೀವೇನು ಮಾಡಬೇಕು ಅಂದರೆ, ನೀವು ಟ್ಯಾಕ್ಸ್ ಪೇಯರ್ ಅಲ್ಲ, ಯಾವುದೇ ಸರ್ಕಾರಿ ನೌಕರಿಯಲ್ಲಿ ಇಲ್ಲ ಅಂದಾಗ ನೀವು ಹೋಗಿ ನಿಮ್ಮ ಹತ್ತಿರದ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಇದೆಯಲ್ಲ, ಅಲ್ಲಿನ ಅಧಿಕಾರಿಗಳನ್ನ ಭೇಟಿ ಮಾಡಿ ಈ ರೀತಿ ಬರ್ತಾ ಇದೆ, ಎಂತ ಮಾಡೋದು ಅಂತ ಅವರಿಗೆ ಹೇಳಿದರೆ ಅವ್ರು ಮತ್ತೆ ಚೆಕ್ ಮಾಡ್ತಾರೆ. ಚೆಕ್ ಮಾಡಿ ನಿಜವಾಗಿಯೂ ಟ್ಯಾಕ್ಸ್ ಪೇಯರ್ಸ್ ಅಲ್ಲ, ಯಾವುದೇ ಸರ್ಕಾರಿ ನೌಕರರು ಇಲ್ಲ ಅನ್ನೋದನ್ನು ಕನ್ಫರ್ಮ್ ಮಾಡಿಕೊಂಡು ನಿಮ್ಮ ಸಮಸ್ಯೆಯನ್ನು ಸರಿ ಮಾಡಿ ಕೊಡ್ತಾರೆ. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ಮಾಹಿತಿ. ನಾನು ಕೊಟ್ಟಂಥ ಮಾಹಿತಿ ಸಂಪೂರ್ಣವಾಗಿದೆ, ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗ್ತೀನಿ ಇದೇ ರೀತಿಯ ಹೊಸ ಮಾಹಿತಿಯೊಂದಿಗೆ. ಅಲ್ಲಿವರೆಗೂ ಟೇಕ್ ಕೇರ್. ವಿಡಿಯೋನ ನೋಡ್ತಾ ಇರಿ, ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you friends.